ಇನ್ನು ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ನೀಡಬೇಕು ಅನ್ನುವಂಥ ಕೂಗು ಜೋರಾಗಿದೆ. ಈ ನಿರ್ಧಾರದಿಂದ ರಾಜ್ಯ ಸರ್ಕಾರ ಇದ್ದಕ್ಕಿದ್ದ ಹಾಗೆ ಹಿಂದೆ ಸರಿದಿರುವಂತದ್ದು ವಿಪಕ್ಷಗಳ ಕಣ್ಣು ಕೆಂಪಗಾಗಿಸಿದೆ. ಇದೊಂದು ಕೇವಲ ಇಶ್ಯೂ ಡೈವರ್ಟ್ ಮಾಡೋದಕ್ಕೆ ಸರ್ಕಾರ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದ ಅನ್ನುವಂಥದ್ದನ್ನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಈ ನಡುವೆ ಸಿಎಂ ಸಿದ್ದರಾಮಯ್ಯ ಗೊಂದಲದ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಕೂಡ. ಹಾಗೆ ರಾಜ್ಯ ಸರ್ಕಾರ ಯಾವಾಗ ಇಂಥದ್ದೊಂದು ನಿರ್ಧಾರ ತೆಗೆದುಕೊಳ್ಬಹುದು ಅನ್ನುವಂಥ ವಿಚಾರ ಪ್ರಕಟ ಆಯಿತು. ನೆರೆ ರಾಜ್ಯಗಳಂತೂ ಖಾಸಗಿ ಕಂಪನಿಗಳನ್ನ ನಮ್ಮ ರಾಜ್ಯಕ್ಕೆ ಬನ್ನಿ, ನಮ್ಮ ರಾಜ್ಯಕ್ಕೆ ಬನ್ನಿ ಅಂತ ಆಹ್ವಾನ ಕೊಡೋದನ್ನ ಮುಂದುವರಿಸ್ತಾ ಇವೆ.
ಕನ್ನಡಿಗರ ಉದ್ಯೋಗ ಮೀಸಲಾತಿ ಮಸೂದೆಗೆ ತಾತ್ಕಾಲಿಕ ತಡೆ. ಬಿಲ್ ಮಂಡಿಸದಿರಲು ಸರ್ಕಾರದ ನಿರ್ಧಾರ, ನಿಲ್ಲದ ವಾಕ್ ಸಮರ. ಮೀಸಲಾತಿ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಕನ್ನಡಿಗರ ಬಹು ವರ್ಷಗಳ ಬೇಡಿಕೆಯಲ್ಲಿ ಇದೂ ಒಂದು. ಇದೇ ವಿಚಾರಕ್ಕೆ ರಾಜ್ಯ ಸರ್ಕಾರ ರಾಜ್ಯಕ್ಕೆ ಸಿಹಿ ಸುದ್ದಿ ಕೊಡೋದಕ್ಕೆ ಮುಂದಾಗಿತ್ತು. ಮೀಸಲಾತಿ ಮಸೂದೆ ಮಂಡನೆಗೆ ಅನುಮೋದನೆ ಕೂಡ ಪಡೆದಿತ್ತು. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಈ ನಿರ್ಧಾರದಿಂದ ಸರ್ಕಾರ ಎರಡು ಹೆಜ್ಜೆ ಹಿಂದೆ ಸರಿದಿದೆ. ಸರ್ಕಾರ ಈ ಬಾರಿ ಮಸೂದೆ ಮಂಡನೆ ಮಾಡಲ್ಲ, ಆದರೂ ವಿಧೇಯಕ ಹೊತ್ತಿಕೊಂಡ ಕಿಡಿ ಮಾತ್ರ ಇನ್ನೂ ಆರಿಲ್ಲ. ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಸರ್ಕಾರ ವಿಷಯಾಂತರ ಮಾಡ್ತಾ ಇದೆ ಅಂತ ಆರೋಪಿಸಿದ್ದಾರೆ.
ನಾವೇನೋ ಕನ್ನಡಿಗರ ಪರವಾಗಿದ್ದೇವೆ ಅಂತ ಹೇಳಿ ಈಗ ಆಗಿರ್ತಕ್ಕಂಥ ಹಲವಾರು ಅಕ್ರಮಗಳೇನಿದೆ, ಅಕ್ರಮಗಳನ್ನು ಜನತೆಯ ಮೆದುಳಿನಿಂದ ತೆಗಿಬೇಕು, ಅದಕ್ಕೋಸ್ಕರವಾಗಿ ಘೋಷಣೆ ಮಾಡಿದ್ರು.
ಇಂಥ ಸಂದರ್ಭದಲ್ಲಿ ವಿಷಯವನ್ನು ಡೈವರ್ಟ್ ಮಾಡ್ತಕ್ಕಂಥ ಸಲುವಾಗಿ ಆತುರ ಆತುರವಾಗಿ ಈ ನಿರ್ಧಾರವನ್ನು ಕೈಗೊಂಡ್ರ ಅಂತಕ್ಕಂಥ ಪ್ರಶ್ನೆ ಕೂಡ ಕಾಡ್ತಾ ಇದೆ.
ಇನ್ನು ವಿಪಕ್ಷಗಳ ಟೀಕೆಗೆ ಪ್ರಿಯಾಂಕ್ ಖರ್ಗೆ ತಿರುಗೇಟು ಕೊಟ್ರು. ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯ ಸದನದಲ್ಲಿ ಈ ವಿಚಾರಕ್ಕೆ ಸ್ಪಷ್ಟನೆ ಕೊಟ್ರು.
ಕನ್ನಡಿಗರ ಹಿತಾಸಕ್ತಿಯನ್ನು ಕಾಪಾಡೋದಕ್ಕೆ ಯಾವುದೇ ರೀತಿಯಾದ ನಮ್ಮ ಹಿಂದೇಟಿಲ್ಲ.
ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸೋಮವಾರ ಅದು ಅರ್ಧಂಬರ್ಧ ಡಿಸ್ಕಷನ್ ಆಯಿತು. ಹಾಗಾಗಿ ಸ್ವಲ್ಪ ಗೊಂದಲ ಆಗಿದೆ. ಆ ಗೊಂದಲ ನಿವಾರಣೆ ಮಾಡ್ತಕ್ಕಂಥದ್ದನ್ನು ಮುಂದಿನ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡ್ತೀವಿ.
ಕಂಪನಿಗಳಿಗೆ ಕರ್ನಾಟಕದ ನೆರೆ ರಾಜ್ಯಗಳ ಆಹ್ವಾನ. ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಕೊಡುವ ಚರ್ಚೆ ಬಂದ ತಕ್ಷಣ ನೆರೆ ರಾಜ್ಯಗಳು ಅಲರ್ಟ್ ಆಗಿವೆ. ಖಾಸಗಿ ಕಂಪನಿಗಳಿಗೆ ಆಹ್ವಾನ ಕೊಡ್ತಾ ಇವೆ. ನಿನ್ನೆಯಷ್ಟೇ ಟಿಡಿಪಿ ಸಚಿವ ಲೋಕೇಶ್ ನಾರಾ ಈ ಬಗ್ಗೆ ಪೋಸ್ಟ್ ಮಾಡಿದ್ರು. ಇವತ್ತು ಕೂಡ ಕೇರಳದ ಕೈಗಾರಿಕಾ ಸಚಿವ ಪಿ ರಾಜೀವ್ ಟ್ವೀಟ್ ಮಾಡಿ ಆಹ್ವಾನಿಸಿದ್ದಾರೆ. ಇನ್ನು ಮುಂದುವರಿದ ಫೋನ್ ಪೇ ಸಿಇಒ ಸಮೀರ್ ನಿಗಮ್ ಸರ್ಕಾರದ ನಿರ್ಧಾರಕ್ಕೆ ನಾಚಿಕೆ ಆಗಬೇಕು ಅಂತ ಬರೆದುಕೊಂಡಿದ್ದಾರೆ. ಇನ್ನು ಕನ್ನಡಿಗರ ಮೀಸಲಾತಿ ವಿಚಾರಕ್ಕೆ ಉದ್ಯಮಿಗಳ ವಿರೋಧ ಕೂಡ ಕೇಳಿಬಂದಿದೆ. ಈ ನಡುವೆ ರಾಜ್ಯದ ಕೆಲವೆಡೆ ಪ್ರತಿಭಟನೆ ನಡೆಸಿ ಮೀಸಲಾತಿ ಪರ ಕೂಗು ಜೋರಾಗಿದೆ. Bureau report, TV9.